ಕನ್ನಡಿಗರು ಓದ್ತಾರೆ, ಓದುವ ಅಭ್ಯಾಸ ಹೆಚ್ಚಾಗಿದೆ. ಅವರನ್ನ ಒಳಗೊಳ್ಳುವಂತಹ ಕಾರ್ಯಕ್ರಮಗಳು, ಅವರಿರೋ ಕಡೆಗೆ ಪುಸ್ತಕಗಳು ದೊರಕುವಂಥದ್ದು, ಸಿಗುವಂಥದ್ದು ಕೆಲಸಗಳು ಆಗ್ಲಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರದರ್ಶನ ಮತ್ತು ಮಾರಾಟ ಆಗ್ತಿದೆ. ಸಂತೆಗೆ ಜನರು ತೋರಿಸಿದ ಪ್ರೀತಿ ಮನಸ್ಸಿಗೆ ಬಹಳ ಒಂಥರ ತೃಪ್ತಿಯನ್ನ ಕೊಟ್ಟಿದೆ. ಯುವ ಜನತೆ ಇವತ್ತಿಗೂ ಓದ್ತಾ ಇರೋದು ಕುವೆಂಪು ಅವರನ್ನು ಓದ್ತಿದ್ದಾರೆ, ತೇಜಸ್ವಿ ಅವರನ್ನು ಓದ್ತಿದ್ದಾರೆ, ಭೈರಪ್ಪ ಅವರನ್ನು ಓದ್ತಿದ್ದಾರೆ. ಅವರ ಬದುಕಿಗೆ ನೆರವಾಗುವಂತಹ ಕೆಲವು ಫಿನಾನ್ಷಿಯಲ್, ಮೋಟಿವೇಶನಲ್ಲು ಅದ್ರ ಕಡೆಗೆ ತುಂಬಾ ಒಲವಿದೆ ಅವರಿಗೆ. ಬುಕ್ ಹಿಡಿದು ಓದೋದು ಕಡಿಮೆ ಆಗಿದೆ, ಯಾಕೆಂದ್ರೆ ಬುಕ್ಗಳು ಇಷ್ಟು ಇದಾವೆ ಅಂತಾನೆ ಗೊತ್ತಿಲ್ವಲ್ಲ ಯಾರು.
ಕಂಪ್ಯೂಟರ್ ಬೋರ್ ಆಗುತ್ತೆ, ಎಷ್ಟೋ ದಿವಸ ಆದಮೇಲೆ ಲ್ಯಾಪ್ಟಾಪ್ಗಳು ಬೋರ್ ಆಗಿ ಶುರುವಾಗುತ್ತೆ, ಮತ್ತೆ ಪುಸ್ತಕಕ್ಕೆ ಬರ್ತಾರೆ. ಆ ಥರದ ಒಂದು ಬದಲಾವಣೆ ಕಾಣ್ತಾ ಇದೆ. ಪುಸ್ತಕ ಪ್ರೀತಿ ಶುರುವಾಗಿದೆ. ಒಂದು ಮಧ್ಯದಲ್ಲಿ ಮಾಯ ಆಗ್ಬಿಟ್ಟಿತ್ತು, ಮಧ್ಯದಲ್ಲಿ ಬರ್ತಾ ಇದೆ.
ಹಿರಿಯರು ಓದೋದು ಕಡಿಮೆ ಆಗಿದೆ, ಏಕೆಂದ್ರೆ ಅವರಿಗೆ ಕನ್ನಡ ಓದುವುದನ್ನು ನಾವು ಕಲಿಸ್ಕೊಡ್ತಾ ಇಲ್ಲ. ಕಾಲೇಜಿನ ಪಠ್ಯ ಅಥವಾ ಶಾಲೆಯ ಪಠ್ಯ ಬಿಟ್ಟು ಬೇರೆ ಏನೂ ಓದ್ತಾ ಇಲ್ಲ ಕಾಲೇಜ್ ಮಕ್ಕಳೆಲ್ಲ. ಅವರನ್ನ ಉತ್ತೇಜಿಸಬೇಕಾಗತ್ತೆ, ಯಾಕೆಂದ್ರೆ ನಮ್ದೆಲ್ಲ ಮುಗಿದೋಗ್ತಿರುವ ಸಂತತಿ ಇವಾಗ, ಮುಂದಿನದು ಅವ್ರು ಬರ್ಬೇಕಾಗತ್ತಲ್ಲ. ಅಂತವ್ರು ಅಟ್ಲೀಸ್ಟ್ ಇಲ್ಲಿ ಬಂದ್ರೆ ಒಂದು ಉತ್ಸಾಹ ಬೆಳೆಯುತ್ತೆ. ಯಪ್ಪ, ಇಷ್ಟು ಪುಸ್ತಕಗಳಿವೆಯಾ ಕನ್ನಡದಲ್ಲಿ ಓದುವಂಥದ್ದು, ಇಷ್ಟು ಜನ ಮುಗಿಬಿದ್ದು ತಗೊಳ್ತಾರ ಎಲ್ಲಾರು ಅಂದಾಗ ಅವರಿಗೂ ಒಂದು ಉತ್ಸಾಹ ಬರುತ್ತೆ.
ಇದು ಅದ್ಭುತ. ಯಾಕೆಂದ್ರೆ veeraloka pustaka sante ಇದೆಯಲ್ಲ, ವರ್ಷಕ್ಕೊಂದ್ಸರಿ ಬರೋದು. ಸೊ ನಮ್ಮಂತ ನಿರ್ದೇಶಕರಿಗೆ ಒಂದ್ಸರಿ ಸುತ್ತಿದ್ರೆ ಹೊಸ ಹೊಸ ಕಥೆಗಳು ಏನ್ ಮಾಡ್ತಾ ಇದ್ದಾರೆ, ಯಾವ ತರ ಬರ್ದಿದ್ದಾರೆ, ಆಮೇಲೆ ಕೆಲವು ಪ್ರಕಾಶಕರನ್ನ ಮತ್ತೆ ಕೆಲವು ಲೇಖಕರನ್ನೆಲ್ಲ ಅವರು ಭೇಟಿ ಮಾಡಿದಾಗ ತುಂಬಾ ವಿಷಯಗಳನ್ನ ತಿಳ್ಕೊಳಕ್ ಒಂದು ಬಹಳ ಅದ್ಭುತವಾದ ಜಾಗ.
ಪ್ರೀತಿ ಜೀವನದಲ್ಲಿ ಒಮ್ಮೆ ಮಾತ್ರ ನಡೆಯುವ ಮಿರಾಕಲ್ ಈ ಪುಸ್ತಕ ಬಿಡುಗಡೆಯಾಗಿದೆ. ನಿಮ್ಮ ಪ್ರೀತಿ ನೀವು ಎಂದಾದರೂ ನೋಡಿದ್ದೀರಾ, ಅದ್ರ ಜೊತೆ ಮಾತಾಡಿದ್ದೀರಾ, ಆಲೋಚಿಸಿದ್ದೀರಾ, ಒಡನಾಟದಲ್ಲಿದ್ದೀರಾ? ಪ್ರೀತಿಯ ಒಡನಾಟ ಅಂತಂದ್ರೆ ನಿಮ್ಮ ಎದುರಿಗಿರುವಂತಹ ವ್ಯಕ್ತಿಯ ಜೊತೆಗೆ ಮಾತನಾಡೋದಲ್ಲ, ನಿಮ್ಮ ಅಂತರಾಳದಲ್ಲಿ ಅಡಗಿರುವಂತಹ ನಿಮ್ಮ ಪ್ರೀತಿಯನ್ನ ಮತ್ತೊಮ್ಮೆ ದರ್ಶಿಸುವಂತಹದ್ದು. ಆ ಒಂದು ಪ್ರಯತ್ನಕ್ಕೆ ನೀವು ಮುಂದಾಗುವುದಾದರೆ ಈ ಒಂದು ಕೃತಿ ನಿಮ್ಮ ಜೊತೆಗಿರುತ್ತೆ.
ಸಾಹಿತ್ಯ ಕೂಡ ಕೆಲವರಿಗೆ ಅಭಿರುಚಿ ಆದಾಗ ಅವನು ಅದನ್ನು ಹೆಕ್ಕಿಕೊಳ್ಬೇಕು. ಸಾಹಿತ್ಯದಲ್ಲಿ ಕೂಡ ಬೇರೆ ಬೇರೆ ಪ್ರಕಾರಗಳಿವೆ. ಯಾವ ಪ್ರಕಾರದಿಂದ ಇದು ಮಾಡ್ಬೋದು ಅಂತ ನಾನು ಭಾವಿಸಿಕೊಂಡು ಅದನ್ನು ಆಯ್ಕೆ ಮಾಡಿಕೊಂಡು ಅದರ ಹಿಂದೆ ಹೋಗ್ಬೇಕಾಗ್ತದೆ. ಮತ್ತೆ ಹೆಚ್ಚೆಚ್ಚು ಓದಬೇಕು. ನಾನು ಬರೆದದ್ದೇ ಅಂತಿಮ ಅಂತ ಭಾವಿಸಿದರೆ ಕಷ್ಟ ಉಂಟು. ನಾವು ಬರಹಗಾರ ಆಗಿರುವುದರ ಜೊತೆಗೆ ಇನ್ನೊಬ್ಬ ಬರಹಗಾರರನ್ನು ಕೂಡ ಓದಬೇಕು.